ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲ ಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು, ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನು, ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಹಾಗೂ ಕಾಡಸಿದ್ಧೇಶ್ವರರನ್ನ ಮನದಲ್ಲಿ ನೆನೆದು ತುಂಗಾಳ್ ಹಿರೇಮಠದ ಪರಿವಾರದ ವಿವಾಹ ಮಂಗಲ ಮಹೋತ್ಸವದ ಪಾವನ ಸಾನ್ನಿಧ್ಯವನ್ನು ಅನುಗ್ರಹಿಸಿ ಸಿಂಹಾಸನಾರೂಢರಾದ ಪರಮಾದರಣೀಯ ಪರಮಶ್ರದ್ಧೇಯ ಶ್ರೀಮತ್ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರ ಪರಮ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಮದುವೆಯ ಈ ಪವಿತ್ರ ಸಮಾರಂಭದಲ್ಲಿ ಉಪಸ್ಥಿತರಿರುವ ಶಿವಯೋಗಿ ಸ್ವರೂಪರಾದ ಎಲ್ಲ ಮಠಾಧೀಶ್ವರರೇ, ಈ ವಿವಾಹ ಮಂಗಲ ಮಹೋತ್ಸವದ ಕೇಂದ್ರ ಬಿಂದು ಚಿರಂಜೀವಿ ವೇದಮೂರ್ತಿ ಶ್ರೀಶೈಲ ಶಾಸ್ತ್ರಿಗಳವರೇ, ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ದಾನೇಶ್ವರಿಯವರೇ, ತುಂಗಳ ಹಿರೇಮಠದ ಸಮಸ್ತ ಕುಟುಂಬ ವರ್ಗವೇ, ವಿವಾಹ ವಿಧಿಯನ್ನು ನೆರವೇರಿಸ್ತಾ ಇರುವಂತಹ ಎಲ್ಲ ಪುರೋಹಿತ ವರ್ಗವೇ, ವಿವಾಹ ಮಂಗಲ ಮಹೋತ್ಸವದಲ್ಲಿ ಸಮಾವೇಶಗೊಂಡಿರುವ ಸಮಸ್ತ ವೇದ ವಿದ್ಯಾರ್ಥಿಗಳೇ, ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಭಾರತ ದೇಶ ಧರ್ಮ ಮತ್ತು ಸಂಸ್ಕಾರ ಪ್ರಧಾನವಾಗಿರುವಂಥ ದೇಶ. ಈ ದೇಶದಲ್ಲಿ ಏನನ್ನೇ ಪ್ರಾರಂಭ ಮಾಡುವ ಸಮಯದಲ್ಲಿ ಒಂದು ವಿಶಿಷ್ಟವಾದ ಸಂಸ್ಕಾರವನ್ನು ನೀಡುವುದು ಪ್ರಾಚೀನ ಕಾಲದಿಂದ ನಡೆದುಕೊಂಡು ಬಂದಿರುವಂಥ ಒಂದು ಪದ್ಧತಿ.
ಮನುಷ್ಯ ತನ್ನ ಜೀವನದಲ್ಲಿ ಜನ್ಮದಾರಭ್ಯ ಮರಣ ಪರ್ಯಂತ ಇಂತಹ ಅನೇಕ ಸಂಸ್ಕಾರಗಳಿಂದಲೇ ತನ್ನ ಬದುಕನ್ನು, ಜೀವನವನ್ನು ಸುಸಂಸ್ಕೃತಗೊಳಿಸಿಕೊಳ್ಳೋದು ಮತ್ತು ಶ್ರೀಮಂತಗೊಳಿಸಿಕೊಳ್ಳೋದು. ಇಂತಹ ಹಲವಾರು ಸಂಸ್ಕಾರಗಳಲ್ಲಿ ವಿವಾಹ ಸಂಸ್ಕಾರವು ಕೂಡ ಒಂದು ಪವಿತ್ರವಾದ ಸಂಸ್ಕಾರ. ಈ ವಿವಾಹ ಸಂಸ್ಕಾರದ ಮೂಲಕನೇ ಮನುಷ್ಯ ಭಾರತ ದೇಶದ ಪ್ರಾಚೀನ ಪದ್ಧತಿಯಂತೆ ಪ್ರಚಲಿತದಲ್ಲಿರುವ ನಾಲ್ಕು ಪ್ರಕಾರದ ಆಶ್ರಮಗಳಲ್ಲಿ ಮೊದಲನೇದಾದ ಬ್ರಹ್ಮಚರ್ಯ ಆಶ್ರಮವನ್ನು ಪೂರ್ಣಗೊಳಿಸಿ ಗೃಹಸ್ಥಾಶ್ರಮವನ್ನು ಪ್ರವೇಶ ಮಾಡ್ತಾನೆ. ಗೃಹಸ್ಥಾಶ್ರಮವನ್ನು ಪ್ರವೇಶ ಮಾಡೋ ಕಾಲಕ್ಕೆ ನೀಡುವ ಈ ವಿಶಿಷ್ಟವಾದ ಸಂಸ್ಕಾರವನ್ನು ವಿವಾಹ, ಮದುವೆ ಅಂತೆಲ್ಲ ಕರೆದುಕೊಂಡು ಬರ್ತಾರೆ. ಮದುವೆ ಅಂದರೆ ಏನು ಅನ್ನೋದನ್ನು ಕನ್ನಡದೊಳಗೊಬ್ಬ ಕವಿ ಬಹಳ ಸುಂದರವಾಗಿ ಹೇಳಿದ್ದಾನೆ. ಯೌವನದ ಹುಚ್ಚು ಹೊಳೆ ಎತ್ತೆತ್ತಲೋ ಹರಿದು ಬದುಕು ಹಾಳಾಗಬಾರದೆಂದು ಹಿರಿಯರೆಲ್ಲರೂ ಸೇರಿ ಬದುಕಿಗೆ ಕಟ್ಟುವ ಬದುವೆ ಈ ಮದುವೆ ಅನ್ನುವಂಥ ಮಾತನ್ನು ಬರೆದುಕೊಂಡು ಬಂದಿದ್ದಾನೆ. ತನ್ನ ಭಾವನೆಗಳನ್ನು ಏಕಮುಖವಾಗಿ, ಧರ್ಮ ಮಾರ್ಗವಾಗಿ, ನಿಯಂತ್ರಿತವಾಗಿ ಹರಿಸಿಕೊಂಡು ಸಂಸ್ಕಾರಯುತವಾದ ಜೀವನವನ್ನು ನಡೆಸಿಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ಹಿರಿಯರೆಲ್ಲರೂ ಸೇರಿಕೊಂಡು ಈ ವಿವಾಹ ಸಂಸ್ಕಾರವನ್ನು, ಮದುವೆಯನ್ನು ಮಾಡಿಕೊಂಡು ಬರುವಂತಹದ್ದು ಪದ್ಧತಿ. ಇವತ್ತು ಈ ವಿವಾಹ ಸಂಸ್ಕಾರದ ಮೂಲಕ ನಮ್ಮ ಅತ್ಯಂತ ಪ್ರೀತಿಯ ವೇದ ವಿದ್ವಾಂಸನಾದ ಶ್ರೀಶೈಲ ಶಾಸ್ತ್ರಿಗಳು ಗೃಹಸ್ಥಾಶ್ರಮವನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಚಿಕ್ಕಂದಿನಿಂದ ಶ್ರೀಶೈಲನನ್ನು ನಾವು ಕಂಡು ಬಲ್ಲವರಾಗಿದ್ದೇವೆ. ಅತ್ಯಂತ ಆಸಕ್ತಿಯಿಂದ ಶ್ರೀಶೈಲದಲ್ಲಿ ಬಂದು ನಾನು ವೇದ ಓದ್ತೀನಿ ಅಂತ ಹೇಳಿ ಇಚ್ಛೆ ಪಟ್ಟು ಶ್ರೀಶೈಲದ ವೀರಶೈವ ಗುರುಕುಲವನ್ನು ಪ್ರವೇಶ ಮಾಡಿ ಹಲವಾರು ವರ್ಷಗಳ ಕಾಲ ಅತ್ಯಂತ ಉತ್ತಮ ರೀತಿಯಿಂದ ವೇದಾಧ್ಯಯನವನ್ನು ಮಾಡಿ ವೇದ ವಿದ್ವಾಂಸನಾಗಿ ಅಲ್ಲಿಂದ ಹೊರಬಂದ. ನಾವು ಓದೋ ಕಾಲಕ್ಕೆ ಒಂದೇ ಮಾತನ್ನು ಹೇಳ್ತಾ ಇದ್ವಿ, ಶ್ರೀಶೈಲ ನೀನು ವೇದವನ್ನು ಕೇವಲ ಪೌರೋಹಿತ್ಯ ಮಾಡೋದಕ್ಕಾಗಿ ಅಲ್ಲ, ವೇದವನ್ನು ಎಲ್ಲರಿಗೆ ಕಲಿಸೋದಕ್ಕಾಗಿ ಕಲಿಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ವಿ. ಆ ಹೇಳಿದ ಮಾತನ್ನು ಚಾಚೂ ತಪ್ಪದೆ ಪರಿಪಾಲನೆ ಮಾಡಿ ಅದೇ ರೀತಿಯಾಗಿ ಒಬ್ಬ ವೇದ ವಿದ್ವಾಂಸನಾಗಿ ಹೊರಬಂದು ಇವತ್ತು ಯಡೂರಿನ ಪಾಠಶಾಲೆಯ ನೇತೃತ್ವವನ್ನು, ಜಿಮ್ಮೆದಾರಿಯನ್ನು, ಜವಾಬ್ದಾರಿಯನ್ನು ಹೊತ್ತು ಅತ್ಯಂತ ಉತ್ತಮ ರೀತಿಯಿಂದ ನಿರ್ವಹಿಸ್ತಾ ಇದ್ದಾನೆ. ಬಹುತೇಕ ಕರ್ನಾಟಕದಲ್ಲಿ ಯಡೂರಿನ ಶ್ರೀ ಸಿದ್ಧಲಿಂಗೇಶ್ವರ ವೇದಾಗಮ ಸಂಸ್ಕೃತ ಪಾಠಶಾಲೆ ಪ್ರಖ್ಯಾತಿಯನ್ನು ಪಡೆದುಕೊಳ್ಳಲಿಕ್ಕೆ, ಪ್ರಸಿದ್ಧಿಯನ್ನು ಪಡೆದುಕೊಳ್ಳಲಿಕ್ಕೆ ಶ್ರೀಶೈಲನ ನಿಷ್ಠೆ, ಜವಾಬ್ದಾರಿನೇ ಕಾರಣ ಅನ್ನುವಂಥ ಮಾತನ್ನು ನಾವು ಅತ್ಯಂತ ಹೆಮ್ಮೆಯಿಂದ, ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇವೆ. ಈ ಪಾಠಶಾಲೆಯ ಮೂಲಕ ಇವತ್ತು ಸಾವಿರಾರು ವಿದ್ಯಾರ್ಥಿಗಳು ಸಸ್ವರವಾಗಿ ವೇದವನ್ನು ಕಲಿತು ಸಂಸ್ಕೃತದಲ್ಲಿ ಮಾತನಾಡುವಂತಹದ್ದನ್ನು ರೂಢಿಸಿಕೊಳ್ತಾ ಇದ್ದಾರೆ. ಜ್ಯೋತಿಷ್ಯದಲ್ಲೂ ಕೂಡ ಪರಿಣತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಅಂದ್ರೆ ಅದೆಲ್ಲದರ ಕೀರ್ತಿ ನಮ್ಮ ಶ್ರೀಶೈಲ ಶಾಸ್ತ್ರಿಗಳವರಿಗೆ ಸಲ್ಲಬೇಕು ಅನ್ನುವಂಥದ್ದನ್ನು ನಾವಿಲ್ಲೇ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ವಸ್ತುತಃ ಅವನ ಈ ಮದುವೆಗೆ ನಾವು ಭೌತಿಕವಾಗಿಯೇ ಬರಬೇಕಾಗಿತ್ತು. ತುಂಗಳದಲ್ಲಿ ಅವನು ಮದುವೆ ಮಾಡ್ಕೊಳ್ತೀನಿ ಅಂತ ತಿಳ್ಕೊಂಡು ಬಯಸ್ತಿದ್ದ. ಆದರೆ ತುಂಗಳಕ್ಕಿಂತ ಯಡೂರದಲ್ಲೇನೆ ನಿನ್ನ ಹಿತೈಷಿಗಳು, ನಿನ್ನ ಪರಿಚಯಸ್ಥರು, ನಿನ್ನ ಶಿಷ್ಯಂದಿರು ಬರಲಿಕ್ಕೆ ಮತ್ತು ಹೋಗಲಿಕ್ಕೆ ಅನುಕೂಲವಾಗೋದ್ರಿಂದ ಮತ್ತು ಹೆಚ್ಚಿನ ಜನ ಇರೋದರಿಂದ ಅಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ನಾವೆಲ್ಲ ಜವಾಬ್ದಾರಿಯಿಂದ ನಮ್ಮ ಟೀಮ್ ಎಲ್ಲ ನಿಂತು ಮಾಡ್ತದ, ಅದಕ್ಕೆ ಇಲ್ಲೇ ಮಾಡ್ಕೊಳ್ರಿ ಅಂತ ಹೇಳಿ ಅವರಿಗೆ, ಅವರ ಪಾಲಕರಿಗೆ, ಪರಿವಾರದವರಿಗೆ ಹೇಳಿದಾಗ ಅವರು ಅತ್ಯಂತ ಸಂತೋಷದಿಂದ ಒಪ್ಕೊಂಡು ಇಲ್ಲೇ ಮಾಡಲಿಕ್ಕೆ ನಿರ್ಧಾರ ಮಾಡಿಕೊಂಡ್ರು. ಡೇಟು ನಾವೇ ಕೊಟ್ಟಿದ್ವಿ. ಆದರೆ ಅನಿವಾರ್ಯ ಕಾರಣದಿಂದ ಶ್ರೀಶೈಲಕ್ಕೆ ಬರುವಂತಹ ಸಂದರ್ಭ ನಮಗೆ ನಿರ್ಮಾಣ ಆಯಿತು. ತಮಗೆಲ್ಲ ಗೊತ್ತಿರುವಂತೆ ಬಹಳಷ್ಟು ವರ್ಷಗಳಿಂದ ಶ್ರೀಶೈಲ ಕ್ಷೇತ್ರದಲ್ಲಿ ಮಹಾಕುಂಭಾಭಿಷೇಕ ಜರುಗಬೇಕಾಗಿರುವಂತಹದ್ದು. ಅದು ಯೋಗ ಯೋಗ ಮಧ್ಯದಲ್ಲಿ ಕೋರ್ಟ್ ಪ್ರವೇಶ ಮಾಡಿ, ನ್ಯಾಯಾಲಯ ಪ್ರವೇಶ ಮಾಡಿ ಇದೇ ದಿನವನ್ನು ನಿಗದಿ ಮಾಡಿರೋಣದರಿಂದ ಇಲ್ಲಿಗೆ ನಾವು ಬರಬೇಕಾಯಿತು.
ಈ ಪ್ರಸಂಗದಲ್ಲಿ ಶ್ರೀಶೈಲನಿಗೆ ನಾವು ಹೇಳಿದ್ವಿ, ಇಂಥ ಒಂದು ಧರ್ಮ ಸಂಕಟ ನಮಗೆ ಬಂದಿದೆ, ನಿನ್ನ ಮದುವೆ ದಿವಸನ ಶ್ರೀಶೈಲದಲ್ಲಿ ಕುಂಭಾಭಿಷೇಕ ನೆರವೇರುವಂತಹ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಒಂದು ಕಡೆಗೆ ಶ್ರೀಶೈಲನ ಮದುವೆ, ಇನ್ನೊಂದು ಕಡೆಗೆ ಶ್ರೀಶೈಲದ ಕುಂಭಾಭಿಷೇಕ, ಇವೆರಡರಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನುವಂತಹ ಒಂದು ದ್ವಂದ್ವದಲ್ಲಿ ನಾವಿದ್ದೇವೆ. ಅದಕ್ಕೆ ಏನು ಮಾಡಬೇಕು ಅಂತ ತಿಳ್ಕೊಂಡು ತಿಳಿಯದೇ ಆದ ಪ್ರಸಂಗದೊಳಗೆ ಶ್ರೀಶೈಲನ ಔದಾರ್ಯ ಮತ್ತು ಸಮಯ ಪ್ರಜ್ಞೆ ಈ ಸಂದರ್ಭದಲ್ಲಿ ಮೆಚ್ಚಬೇಕಾಗಿರುವಂತಹದ್ದು. ಅವನು ಹೇಳಿದ ಮಾತೇನು ಅಂದ್ರೆ, ನನ್ನ ಮದುವೆಗೆ ತಾವಿರಬೇಕು ಅನ್ನುವಂತಹದ್ದು ನನ್ನ ಅಂತರಂಗದ ಅಪೇಕ್ಷೆ, ಅತ್ಯಂತ ನಿಷ್ಠೆಯ ಭಕ್ತಿ ಕೂಡ. ಆದರೆ ಇವತ್ತು ನನಗಿಂತಲೂ ನಮ್ಮ ಸಮಾಜ, ನಮ್ಮ ಧರ್ಮ, ಪೀಠದ ಗೌರವ ಎಲ್ಲಕ್ಕಿಂತಲೂ ದೊಡ್ಡದು. ಆ ಕಾರಣಕ್ಕಾಗಿ ತಾವು ಪೀಠದಲ್ಲಿ ಶ್ರೀಶೈಲಕ್ಕೆ ದಯಮಾಡಿಸಿ ಆ ಕಾರ್ಯವನ್ನು ತಾವು ನಿರ್ವಹಿಸಿ ಅಲ್ಲಿಂದಲೇ ಮಾನಸಿಕವಾಗಿ ನಮಗೆ ಆಶೀರ್ವಾದ ಮಾಡಿದರೆ ನಾವು ತೃಪ್ತಿ ಪಡ್ತೇವೆ ಅನ್ನುವಂಥ ಮಾತನ್ನ ಹೇಳಿದಾಗ ಅವನ ಔದಾರ್ಯತೆ ಮತ್ತು ಸಮಯ ಪ್ರಜ್ಞೆ ಎಷ್ಟು ದೊಡ್ಡದು ಅನ್ನೋದು ಇದರಿಂದ ತಿಳಿದು ಬರ್ತದೆ. ವಯಸ್ಸು ಚಿಕ್ಕದಾಗಿದ್ದರೂ ಕೂಡ ಅವನ ವಿಚಾರಗಳು ಬಹಳಷ್ಟು ದೊಡ್ಡವು ಅನ್ನುವಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು ನಮ್ಮ ದೇಹ ಶ್ರೀಶೈಲದಲ್ಲಿರಬಹುದು, ಆದರೆ ನಮ್ಮ ಮನಸ್ಸು ಅದು ಶ್ರೀಶೈಲನ ಮದುವೆಯಲ್ಲಿದೆ ಅನ್ನುವಂಥದ್ದನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇವೆ. ನಾವು ಈ ಸಂದರ್ಭದಲ್ಲಿ ಕಾಶಿ ಜಗದ್ಗುರುಗಳವರಿಗೆ ಅತ್ಯಂತ ಕೃತಜ್ಞತೆ ಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಯಾಕೆ ಅಂತ ಕೇಳಿದರೆ, ನಾವು ಇರಬೇಕಾದ ಸಂದರ್ಭದಲ್ಲಿ ವಸ್ತುತಃ ಉಭಯ ಜಗದ್ಗುರುಗಳು ಅವನ ಮದುವೆಗೆ ಬರಬೇಕಾಗಿತ್ತು. ಆದರೆ ನಮ್ಮ ಅನುಪಸ್ಥಿತಿಯನ್ನ ಕಾಶಿ ಜಗದ್ಗುರುಗಳವರು ಸಾನ್ನಿಧ್ಯ ವಹಿಸೋದರ ಮೂಲಕ ತುಂಬಿ ಶ್ರೀಶೈಲನಿಗೆ ನಮ್ಮ ಮತ್ತು ತಮ್ಮ ಇಬ್ಬರ ಆಶೀರ್ವಾದವನ್ನು ಅವರೇ ದಯಪಾಲಿಸ್ತಾ ಇದ್ದಾರೆ. ಅವರಿಗೆ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ನಾವು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ಶ್ರೀಶೈಲನ ಗೃಹಸ್ಥಾಶ್ರಮದ ಭಾವಿ ಬದುಕು ಅದು ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಪೂರ್ಣವಾಗಲಿ. ದೇಶಾಭಿಮಾನ, ಧರ್ಮಾಭಿಮಾನ ಸಂಪನ್ನರಾಗಿರುವಂತಹ ಸತ್ಸಂತಾನ ಅವರ ವಂಶದಲ್ಲಿ ಜನ್ಮ ತಾಳಿ ವಂಶದ ಕೀರ್ತಿ, ಕುಲದ ವೃದ್ಧಿ ಅದು ಸಂಪನ್ನಗೊಳ್ಳಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಹಾರೈಸ್ತಾ ಇದ್ದೇವೆ. ಇವತ್ತು ನಾವು ಅವನ ಮದುವೆಗೆ ಬರಲಿಕ್ಕೆ ಆಗದೇ ಇರಬಹುದು, ಆದರೆ ಯಾವ ಕುಂಭಾಭಿಷೇಕದ ಕಾರಣದಿಂದ ಅವನ ಮದುವೆಗೆ ಅನುಪಸ್ಥಿತ ಆಗುವಂತಹ ಸಂದರ್ಭ ನಿರ್ಮಾಣ ಆಗಿದೆಯೋ ಅದೇ ಕಾರಣಕ್ಕಾಗಿ ಶ್ರೀಶೈಲನ ಮದುವೆಯೂ ಕೂಡ ಅದು ಅಜರಾಮರವಾಗಿ ಉಳಿತದೆ. ಕಾರಣ ಏನು ಅಂದ್ರೆ, ಶ್ರೀಶೈಲನ ಮದುವೆ ಎಂದಾಯಿತು ಅಂತ ಕೇಳಿದರೆ, ಶ್ರೀಶೈಲದಲ್ಲಿ ವೀರಶೈವ ಪದ್ಧತಿಗೆ ಅನುಗುಣವಾಗಿ ಯಾವ ದಿವಸ ಕುಂಭಾಭಿಷೇಕ ನೆರವೇರ್ತೋ ಅದೇ ದಿವಸ ಶ್ರೀಶೈಲನ ಮದುವೆಯೂ ಕೂಡ ಆಯಿತು ಅನ್ನೋದು ಇವತ್ತು ಇತಿಹಾಸದ ಪುಟಗಳಲ್ಲಿ ಅದು ಉಳಿದುಕೊಳ್ಳುವಂಥ ವ್ಯವಸ್ಥೆ ಕೂಡ ನಿರ್ಮಾಣ ಆಗಿದೆ ಅನ್ನುವಂಥದ್ದನ್ನು ಇವತ್ತು ಎಲ್ಲರೂ ಸಂತೋಷದಿಂದ ಸ್ವೀಕಾರ ಮಾಡಬೇಕು. ಪೂರ್ವಾಶ್ರಮದಲ್ಲಿ ತುಂಗಳ ಹಿರೇಮಠದ ವಂಶಸ್ಥರಾಗಿ ನಾವು ಜನ್ಮ ತಾಳಿರೋದು ಕೂಡ ಈ ಸಂದರ್ಭದಲ್ಲಿ ಉಲ್ಲೇಖನೀಯ ಅನ್ನುವಂಥ ಮಾತುಗಳನ್ನು ಹೇಳೋದ್ರ ಜೊತೆಗೆ ಶ್ರೀಶೈಲನಿಗೆ ಜನ್ಮ ಕೊಟ್ಟಿರುವಂತಹ ತಂದೆ ಗುರುಮೂರ್ತಯ್ಯ ಸ್ವಾಮಿಗಳವರು ನಾವು ಚಿಕ್ಕವರಿದ್ದಾಗ ನಮಗೆ ಆಟ ಪಾಠ ಈಜು ಮುಂತಾದ ಬಾಲ್ಯದ ಟ್ರೈನಿಂಗ್ ಅನ್ನು ಕೊಟ್ಟವರು ಕೂಡ ನಮಗೆ ಗುರುಮೂರ್ತಯ್ಯ ಸ್ವಾಮಿಗಳು ಅನ್ನುವಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಿಕ್ಕೆ ಬಯಸ್ತೇವೆ. ಬಹುತೇಕ ಬಾಲ್ಯದ ಆನಂದವನ್ನು ನಮ್ಮ ಜೊತೆಗೆ ಕಳೆಯೋದ್ರ ಮೂಲಕ ಕೊಟ್ಟವರು ಗುರುಮೂರ್ತಯ್ಯ ಸ್ವಾಮಿಗಳು ಮತ್ತು ತುಂಗಳದ ಹಿರೇಮಠದ ಪರಿಸರ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಆ, ಹೇಳಲಿಕ್ಕೆ ಮರೆಯೋದಿಲ್ಲ. ಇಂತಹ ಆ ಪರಿವಾರಕ್ಕೂ ಕೂಡ ಸನ್ಮಂಗಲವನ್ನು ಬಯಸಿ ಮದುವೆಗೆ ಆಗಮಿಸಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ಆ, ಎಲ್ಲ ಗುರುಕುಲದ ಆ, ಆ, ವೇದ ವಿದ್ಯಾರ್ಥಿಗಳಿಗೆ, ವೇದ ವಿದ್ವಾಂಸರಿಗೆ, ಆಗಮಿಸಿರುವಂತಹ ತುಂಗಳ ಹಿರೇಮಠದ ಎಲ್ಲ ಅಭಿಮಾನಿಗಳಿಗೆ, ಪರಿವಾರದವರಿಗೆ ಸರ್ವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ಮತ್ತೊಮ್ಮೆ ಶ್ರೀಶೈಲ ಮತ್ತು ದಾನೇಶ್ವರಿಯವರ ಗೃಹಸ್ಥಾಶ್ರಮ ಭಾವಿ ಬದುಕು ಅತ್ಯಂತ ಸಮೃದ್ಧವಾಗಲಿ ಅಂತ ತಿಳ್ಕೊಂಡು ಹೃತ್ಪೂರ್ವಕವಾಗಿ ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.